ಬೇ ಅವ್ವ, ಹೇಳ ಶ್ವೇತು ಹೇಳ. ಏ ತಡೀರಿ ಅವ್ವ, ತಡಿ ತಡಿ ಅವ್ವ. ಯಾರಿಗೆ ಶಾರದಾನ್ ಕರಿತೀನಿ. ಶಾರದಾ, ಏ ಶಾರದಾ, ಬಾ ಇಲ್ಲಿ ಸ್ವಲ್ಪ. ಅಕ್ಕ ಹೇಳ್ರಿ ಅಕ್ಕ, ಕರೆದ್ರಲ್ಲ. ನೋಡ್ ಶಾರದಾ, ಇವ್ರದ್ದು ಯಾರದ ಇವ್ರಿಲ್ಲ, ಅವ್ರು ಯಾರಪ್ಪ, ಯಾರಾಯ್ತಲ್ಲ ಅದು ಬಾಯ ಬರೋಲ್ಲ ಅಂದ್ರೆ ಹೇಳ್ತೀನಿ. ಇವರು ಯಾರು ಮದುವೆ ಆಯ್ತಲ್ಲ, ಅವ್ರ ಮನ್ಯಾಗ ಮದುವೆ ಐತ್ ನೋಡ. ಹೋಗ್ರಿ ಗಂಡ ಹೆಂಡತಿ ಸೇರಿ. ಏನ ಗಂಡ ಹೆಂಡತಿ ಸೇರಿ ಹೋಗಿ ಮದುವೆ ಹೋಗ್ಬರ್ರಿ, ಹೊಸ ಮದುವೆ ಆಗಿರ್ ನೀವು, ಹೋಗಿ ಆರಾಮ ಇದ್ ಬರ್ರಿ. ಏನ ಮದುವೆ ಹೋಗ್ರಿ. ಓ ಮಡವಾದಾರ ಮದುವೆ ಅಲ್ಲ ಇವತ್ತ? ಹಾ ಹಾ, ಗೊತ್ತಾತು ಗೊತ್ತಾತು, ನನಗೂ ನೆನಪಿದ್ದಿಲ್ಲ ನೋಡು. ಏ ಹೋಗ್ ಶಾರದಾ, ಕರ್ಕೊಂಡು ಹೋಗಿ, ಬಸ್ಸನ್ ಕರ್ಕೊಂಡು ಹೋಗಿ. ಏನ ಬಸ್ಸು ಹೋಗ್ ಬಾ. ಏನ ಹೆಂಡತಿನ ಕರ್ಕೊಂಡು ಹೋಗಪ್ಪ, ಪಾಪ ಹೆಂಡತಿನೂ ಹೊರಗೆ ಅಡ್ಡಾಡಿಲ್ಲ, ಮದುವೆ ಆಗಿತ್ತಲ್ಲ ಪಾಪ, ಹೊರಗೆ ಅಡ್ಡಾಡಿಲ್ಲಕ್ಕಿ ಪಾಪ ಹುಡುಗಿ.
ಹೌದಾ ಬೇ, ಆಯ್ತಾ ಶಾರದಾ, ಜಲ್ದಿ ರೆಡಿ ಆಗ್ಬಾ, ಹೋಗುನಂತ ಇಬ್ರು ಸೇರಿ.
ಹಾ ಹಾ ರೀ, ಆಯ್ತು ಆಯ್ತು, ಹಾ ರೆಡಿ, ಹಾ ಬರ್ತೀನಿ ರೀ.
ಮದುವೆ ಆಗಿ ಒಂದ್ 5-6 ತಿಂಗಳ ಆತನ, ಪಾಪ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಶಾರದಾನ. ಮಳಿ ಒಂದ್ ಹಚ್ಚಿ ಕಟ್ಟಿ ಹಾಕದ್ ಬಿಟ್ಟು ಪಾಪಕ್ಕೆ ಎಲ್ಲೂ ಕರೆಯಕ್ ಹೋಗಲ್ದು. ಇವತ್ತು ಸ್ವಲ್ಪ ಬಿಸಿಲು ಬಂದಂಗ ಐತಿ, ಹೋಗುನಂತ. ಶಾರದಾ ಚಂದಂಗ್ ರೆಡಿ ಆಗೇನ. ನಾ ಬರ್ತೀನಿ ಆಫೀಸ್ ಹೋಗಿ, ಒಂದು 1 ಗಂಟೆ ಸುಮಾರು ಬರ್ತೀನಿ, ರೆಡಿ ಆಗಿರೋ ಹೋಗುನಂತ.
ಆಯ್ತು ಆಯ್ತು, ರೆಡಿಯಾಗೇ ಇರ್ತೀನಿ, ನೀವು ಹುಷಾರ್ದಂಗೆ ಬರ್ರಿ. ನೋಡ್ಬೇ ಅವ್ರು ಹೆಂಗೆ ಇಬ್ಬರು ಒಂದಕ್ಕೊಂದು ಅಂಟಿಸ್ಕೊಂಡು ಬಂದಾರ. ಅವ್ರಿಬ್ರು ದೂರ ಮಾಡಕ್ಕೆ ನಾವಿದ್ರೆ ಏನು ನೀ ಮದುವೆ ಹೋಗು ಮದುವೆ ಹೋಗು ಅಂತ ನೀ ಏನಾಗುತ್ತಲ್ಲ, ನಾಟಕ ಮಾಡಾಕತ್ತೆ ಮದುವೆ ಹೋಗಂತ ಸುಸುಳ. ಸುಮ್ಮಿರು ಮಕ್ಕ, ಸಿಟ್ಟಲೆ ಮಾಡಬೇಡ, ಸುಮ್ಮ ಸಮಾಧಾನ ಮಾಡ. ನಾ ಎದಕ್ಕೆ ಕಳ್ಸಾಕ್ತೀನಿ ಅಂತ ಮತ್ತೆ ಮಳೆ ಬರುತ್ತಾ, ಅವರಿಬ್ರು ಖುಷಿ ಮತ್ತೆ ಹಾಳಾಗುತ್ತೆ. ಸುಮ್ಮಿರು, ಅವರಿಬ್ರು ಒಂದಾಗಿರ್ಬೇಕು, ನನಗರ ಏನು ಆಸೆ ಐತಿ, ಸುಮ್ಮಿರು. ಆಯ್ತಾ ಬೇ, ನಾನು ಸ್ವಲ್ಪ ಒಗ್ಯಾನ ಅಂತ ಒಗ್ಯಾನ ಮಾಡ್ಕೊಂಡ್ ಬರ್ತೀನಿ. ತಡಿ ತಡಿ, ಒಬ್ಬಾಕೆ ಏನು ಮಾಡ್ತೀನಿ, ನಾನು ಬರ್ತೀನಿ. ನಿಂದರೆ ನಾನು ಬರ್ತೀನಿ ಒಗ್ಯಾನ ಮಾಡೋಕೆ. ಏನು ಒಗ್ಯಾನ ಮಾಡೋ ನೆಪದಾಗ ಹೋಗೋದು ನಿನ್ನ ಕೆಲಸ? ಹ್ಞೂ ಏನು ಅಂತೀನಿ ನಾನು.
ಅಯ್ಯೋ ಯಾಕೆ ಶಾರು, ಯಾಕೆ ಬೇಜಾರಾಗತ್ತೆ? ಸುಮ್ಮನೆ ಎದಕ್ ಬೇಜಾರ್ ಮಾಡ್ಕೋತಿ?
ಅಲ್ರಿ, ನಮ್ಮ ಹಣೆ ಬರನ ಕೆಟ್ಟದ ಅನ್ಸುತ್ತೆ ನೋಡ್ರಿ. ನಾವು ಹೋಗುದಿನ ಮತ್ತೆ ಮಳೆ ಬಂದು ಸೂರದ ಹಚ್ಚಿ ಕಡ್ದು ಹೋಗೈತಿ. ಈಗ 3 ಗಂಟೆ ಆಗೈತಿ, ಮಳೆ ನಿಂತೈತಿ ನೋಡ್ರಿ. ಏನ್ರಿ ಏನು ಮಾಡೋದಂತೀನಿ.
ನಂಗಂತೂ ಸಾಕಾಗ್ಬಿಟ್ಟೈತೆ ನೋಡು, 6 ತಿಂಗಳಾತು ನಮ್ ಖುಷಿನೇ ಇಲ್ಲ, ಒಂದ್ ದಿವಸನೂ ಹೊರಗಡೆ ಕರ್ಕೊಂಡು ಹೋಗಿದ್ದಿಲ್ಲ ನಿನಗೆ. ನನಗೂ ಎಷ್ಟು ಬೇಜಾರಾಗಬಾರ್ದು ಹೇಳಿ ಶಾರು. ಅಳ್ಬೇಡ ಪ್ಲೀಸ್, ಅಳ್ಬೇಡ ಶಾರು, ಇನ್ನೊಮ್ಮೆ ಕರ್ಕೊಂಡು ಹೋಗ್ತೀನಿ, ಅಳಾಕ್ ಹೋಗ್ಬೇಡ ಹಂಗೆಲ್ಲ. ನೀ ಅಳಾಕತ್ರ ನಿಂಗೆ ಹಿಂಗೆ ಮಕ ಮಾಡಿದ್ರೆ ನಂಗೆ ಎಷ್ಟು ನೋವಾಗುತ್ತೆ ಗೊತ್ತನ? ಅಳ್ಬೇಡ, ಇನ್ನೊಂದು ದಿನ ಎಲ್ಲಾರು ಕರ್ಕೊಂಡು ಹೋಗ್ತೀನಿ. ಅವು ಮಡಿವಾಳ ಮದ್ವೆ ಹೋಗ್ಲಿಲ್ಲ ಅಂದ್ರೆ ಇನ್ನೊಂದು ನೆಕ್ಸ್ಟ್ ಮದ್ವೆ ಬಂದ ಬರ್ತಾವಲ್ಲ, ಇಬ್ರು ಜೊತೆಯಾಗಿ ಹೋಗುನಂತ. ಹಾಂ, ಅಳ್ಬೇಡಲ್ಲ, ಹಂಗೆ ಬೇಜಾರು ಮಾಡ್ಕೋಬೇಡ ಹಂಗೆ, ಪ್ಲೀಸ್ ಪ್ಲೀಸ್, sad ಮಾಡ್ಕೋಬೇಡ ಬಂಗಾರು. ಶಾರ ಪ್ಲೀಸ್ ಶಾರದಾ, ಬೇಜಾರು ಮಾಡ್ಕೋಬೇಡ.
ಆಯ್ತಾಳ್ರಿ, ನಾ ಎಲ್ಲ ರೆಡಿ ಆಗಿದ್ನೆ. ಪಾಪ ಅತ್ತಿಯರು ಎಲ್ಲ ರೆಡಿ ಆಗು ಆಗು ಅಂತಂತ ರೆಡಿ ಮಾಡಿಸಿದ್ರು, ಎಲ್ಲ ರೆಡಿ ಆಗಿದ್ನ. ಬಟ್ ನಂಗೆ ಹಿಂಗೆ ಮಳೆ ಬರುತ್ತಂದು ಗೊತ್ತೇ ಇದ್ದಿದ್ದಿಲ್ಲ. ಹೋಗ್ಬಿಡ್ರಿ, ನಂಗೆ ಇನ್ನೊಂದು ಮದುವೆ ಕರ್ಕೊಂಡು ಹೋಗ್ತೀನಿ ಅಂದಿರಲ್ಲ, ನಾ ಏನು ಬೇಜಾರು ಮಾಡ್ಕೊಳಂಗಿಲ್ಲ ಏನ್ರಿ?
ಹ್ಞೂ, ಬೇಜಾರು ಮಾಡ್ಕೋಬೇಡ ಬಂಗಾರು. ಹಾಂ, ಕರ್ಕೊಂಡು ಹೋಗ್ತೀನಿ ಇನ್ನೊಂದು ಮದುವೆ ಅಂದಲ್ಲ, ಇನ್ನೊಂದು ಮದುವೆ ಇದ್ದೇ ಇರ್ತಲ್ಲ, ಇದೇ ನಿಮ್ಮ ಫ್ಯಾಮಿಲಿ ಮದುವೆ ಅಲ್ಲಿಲ್ಲ, ಕರ್ಕೊಂಡು ಹೋಗ್ತೀನಿ, ನಾನು ಬೇಜಾರು ಮಾಡ್ಕೋಬಾರ್ದು ಹಂಗೆಲ್ಲ. ಹ್ಞೂ ಮುದ್ದು ಅಲ್ಲ, ಬೇಜಾರು ಮಾಡ್ಕೋಬೇಡ. ನಗೆಯಲ್ಲಿ ನೋಡೋಣ.
ಬೇಜಾರು ಮಾಡ್ಕೋಬೇಡ ಅಂತ ಹೇಳ ಶಾರದಾಗ ಬಸ್ಸು. ಹಾಂ, ಪಾಪಕ್ಕಿ ಹೋಗಂತೆಲ್ಲ ರೆಡಿ ಆಗಿದ್ಲ, ಮಳೆ ಒಂದು ಹಚ್ಚಿ ಕಟ್ಟದ್ ಬಿಡುತ್ತೆ. ಮತ್ತು ನಮಗೂ ಏನು ಮಾಡೋಕೆ ಆಗಂಗಿಲ್ಲಪ್ಪ, ಅದಕ್ಕೆ ನಾವು ಸುಮ್ಮನೆ ಅದೀವಿ. ಬೇಜಾರು ಮಾಡ್ಕೋಬೇಡ ಅಂತ ನೀನ ಸಮಾಧಾನ ಮಾಡೋಣ. ನಾವು ಸಮಾಧಾನ ಮಾಡಿದ್ರೆ ಪಾಪಕ್ಕೆ ಸಮಾಧಾನ ಆಗಂಗೇ ಇಲ್ಲ. ಮಾಡಿದ್ರೆ ಸಮಾಧಾನ ಮಾಡು ಪಾಪಕ್ಕೆ, ಭಾಳ ನೊಂದ್ಕೊಂಬಿಟ್ಟ ಹೆಣ್ಮಗಳು ಪಾಪ. ಹೌದು ಬಸ್ಸು, ನೋಡಕ್ಕೆ ಪಾಪ ಎಷ್ಟು ಬೇಜಾರು ಮಾಡ್ಕೊಂಬಿಟ್ಟ ಆಕೆ. ಸಮಾಧಾನ ಮಾಡಪ್ಪ ನೀನ. ನಾವು ಸಮಾಧಾನ ಮಾಡಿದ್ರೆ ಸಮಾಧಾನ ಆಗಂಗಿಲ್ಲಕ್ಕೆ ಹೆಣ್ಮಗಳು. ಮತ್ತು ವಾಪಸ್ ಗಂಡ ಬೇಕಲ್ಲ, ಭಾಳ ಸೂಕ್ಷ್ಮದ ಆಕಿ. ಮಳೆ ಬಂತಂತ ಹೇಳಿ ಅಳ್ಕೊಂತ ಕುಂದ್ಬಿಟ್ಟ.
ಏನು ಮಾಡೋಕ್ಕಾಗುತ್ತೆ ಹೇಳಪ್ಪ ಮಳೆ ಬಂತಂದ್ರೆ? ನೆಕ್ಸ್ಟ್ ಮದುವೆ ಹೋಗಕ್ಕೆ ಬರುತ್ತಲ್ಲ. ಯಾಕೆ ಯಾಕೆ ಇಷ್ಟು ಮದ್ವೆಗೆ ಹೋಗಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಕುಂತಿಯಲ್ಲ? ಹಾಂ, ಹಾಗೆಲ್ಲ ಬೇಜಾರು ಮಾಡ್ಕೊಂಡು ಕುಂದ್ಬಾರ್ದೇನು? ಹ್ಞೂ, ನಕ್ಕೊಂತಾರ.
ನೋಡು ಶಾರದಾ, ಎಷ್ಟು ಜನ ನಿನಗೆ ಹೇಳಾಕತ್ತಾರ ಅಳ್ಬೇಡ ಅಳ್ಬೇಡ ಅಂತೇಳಿ. ನೀನ ಬೇಜಾರ್ ಮಾಡ್ಕೊಂಡ್ ಕುಂತ್ರೆ ಹೆಂಗೆ ಹೇಳ ಶಾರದಾ? ಅಳ್ಬೇಡ ಅಂದ್ರೆ ಸುಮ್ಮನೆ ಎಷ್ಟರ ಆತಿ? ಹಾ, ಅಳದ್ರಿಂದ ಏನು ಸಿಗುತ್ತೆ? ನಾನು ನಿಂಗೆ ಮುಂದಿನ ಮದ್ವೆ ಕರ್ಕೊಂಡು ಹೋಗ್ತಾ ಅಂತ ಹೇಳಾಕತ್ತೀನಿಲ್ಲ, ಮತ್ತೆ ಬೇಜಾರ್ ಮಾಡ್ಕೊಂಡ್ ಕುಂತ್ರೆ? ನಡಿ ನಡಿ, ಸುಮ್ಮನೆ ನಡಿ, ಬೇಜಾರ್ ಮಾಡ್ಕೊಬಾರ್ದು.
ಆಯ್ತು ಆಯ್ತು, ನಾ ಏನು ಬೇಜಾರು ಮಾಡ್ಕೊಳಂಗಿಲ್ಲ, ನೀವೇನು ಬೇಜಾರು ಮಾಡ್ಕೊಂಡು ಹೋಗ್ಬೇಡ್ರಿ, ನಾ ಖುಷಿಯಾಗಿ ಇರ್ತೀನಿ. ಹಾಂ, ಆಫೀಸಿಗೆ ಹುಷಾರಾಗ ಹೋಗ್ಬರ್ರಿ, ನಾ ಬೇಜಾರಾಗಂಗಿಲ್ಲ ಬಸ್ಸು, ನಾ ಹೇಳಾಕ್ತೀನಿ ಬೇಜಾರಾಗಂಗಿಲ್ಲ ಅಂತ ಹೇಳಿ.
ಹಾ ಹಾ, ಬೇಜಾರಾಗಬೇಡೇನು, ನಾನು ಬೇಜಾರಿಲ್ಲ, ನಾನು ಖುಷಿಯಿಂದನೇ ಹೋಗ್ತೀನಿ. ಹಾ, ಎಲ್ಲ ಹೋಗುನೇನ? ಹುಷಾರು ಹುಷಾರು, ಮಳೆ ಹೋಗ್ಲಿ, ಹೋಗುನ ಎಲ್ಲಾರ.
ಅಳ್ಬೇಡ ಶಾರು, ಎದಕ್ಕಾತಿ? ಒಂದು ಮದುವೆ ಮಿಸ್ ಆಗಿಲ್ಲ ಯಾರು ಆ ಥರ. ಅಳ್ಬಾರ್ದೇನು ಹಂಗೆ? ಸಣ್ಣ ಹುಡುಗತೆ ಆತಿಯವ, ಅಳ್ಬೇಡ, ನಡಿ ಮನೆ ಹೋಗಿ ನಡಿ, ಒಳಗೆ ನಡಿ, ಮತ್ತೆ ಮಳೆ ಬರೋಂಗೈತೆ, ಒಳಗೆ ನಡಿ, ಒಳಗೆ ನಡಿ. ಯಾಕೆ ಅಳ್ತೀಯ ಶಾರದಾ? ನಿಂಗೆ ಸ್ವಲ್ಪ ತಲೆ ಅನ್ನೋದ್ರ ಐತಿಲ್ಲ, ಹುಡುಗನ ಹಂಗೆ ಕಳಿಸ್ತಲ್ಲ ಬೇಜಾರು ಮಾಡಿಸ್ಕೊಂಡು. ಹಾಂ, ಏನದೇನ್ ದಿನ ನಿನ್ನ? ನಡಿ ಒಳಗೆ ನಡ್ರಿ, ಮಳೆ ಬರಾಗ್ತೈತಿ. ಹೇ ಶ್ವೇತ, ಒಳಗೆ ಬಾ, ಮಳೆ ಮಳೆ ಬರಾಗ್ತೈತಿ, ಮತ್ತೆ ತೋರಿಸ್ಕೊಂಡು ಏನು ನೆಗಡಿ ಪಗಡಿ ಮಾಡ್ಕೊಂಡು ಇಬ್ರು ಬರ್ರಿ. ಅಯ್ಯೋ, ಇನ್ನೂ ಸಮಾಧಾನ ಹೋಗಿಲ್ಲ ಈ ಹುಡುಗಿದ. ಅಳಬೇಡ ಶಾರದಾ, ನಾವು ಏನು ಹೇಳಾಕತ್ತೀವಿ ಕೇಳಾಕತ್ತಿಲ್ಲ, ಅಳಬೇಡ, ಬೇಜಾರು ಮಾಡ್ಕೋಬೇಡ. ಏನಾಗಿದೆ ಅಂತ ಬೇಜಾರು ಮಾಡ್ಕೊಳಕತ್ತೀವಿ? ಏನು ದೊಡ್ಡ ಪ್ರಳಯ ಆಗೈತೆ? ಏನ್ ಮತ್ತೆ ಹೋಗೋ ತಪ್ಪಿತ ಅದಕ್ಕೆ? ಹಂಗೇನಿಲ್ರಿ ಅತ್ತಿರಿ, ನಾ ಎಲ್ಲ ರೆಡಿ ಆಗಿದ್ನಲ್ರಿ, ಪಾಪ ಅವರು ಖುಷಿ ಖುಷಿಯಿಂದ ಬಂದಿದ್ರಿ. ಮಳೆ ಬಂತಲ್ರಿ, ಮತ್ತು ಮಳೆ ಎಲ್ಲ ಹಾಳು ಮಾಡ್ಬಿಡ್ತ್ರಿ. ನಾವು ಎಲ್ಲಿ ಹೋಗ್ಬೇಕಂದ್ರೆ ಇಂಥದ ಬರೀ ಅಡಚಣೆ ಬರಾಕತೈತ್ರಿ. ಅದಕ್ಕೆ ಏನು ಅಡಚಣೆ ಆಗತೈತಿ, ಎದ್ರ ಸಂಬಂಧ ಆಗತೈತಿ, ಏನು ಶನಿ ಕಾಟ ಐತಿ ಏನೋ ನನಗೆ ಗೊತ್ತಾಗವಲ್ರಿ ಅತ್ತಿರಿ ನನಗೆ. ಅದಕ್ಕೆ ನೋವು ಆಗತೈತ್ರಿ, ಅದು ಬಿಟ್ಟು ಮತ್ತೆ ಅದಕ್ಕೂ ಇಲ್ರಿ. ಯಾವ ಶನಿ ಗಿಣಿ ಕಾಟ ಇಲ್ಲ. ನೀವು ಹೋಗ್ರಿ ಒಳಗೆ, ಸುಮ್ಮ ಬೇಜಾರು ಮಾಡ್ಕೊಂಡು ಕುಂದ್ರಬೇಡ. ಹಾಂ, ಶನಿ ಕಾಟ ಏನು ಇರಂಗಿಲ್ಲ. ಭಾರಿ ನೋಡ, ಮಳೆ ಬಂತ ಆಕಿನ ಮಕ ನೋಡಿ ಹೆಂಗಾಗಿತ್ತು. ಆಕಿನ ಮಕ ನೋಡಿ ನಗು ಬರಾಕ್ತೈತಿ ನನಗೆ. ಏನು ಮಾಡ್ಲಿ ಮತ್ತೆ, ಆಕಿನ ಮುಂದೆ ನಗಾಕ್ ಬರ್ತೈತೆ ನನಗೆ? ಪ್ರೀತಿ ಮಾಡಿ ಕರ್ಕೊಂಬಂದಾಳ ನನ್ನ ಮಗನಲ್ಲಿ. ಏನು ನಾ ಹೇಳಿದ ನನ್ನ ಮಗನೂ ಕೇಳಂಗಿಲ್ಲ. ಅತ್ತಿ ಮಗಳದ ಮದುವೆ ಮಾಡ್ಕೊ ಮದುವೆ ಮಾಡ್ಕೊಂಡು, ಹಾಂ ಹಾಂ ಮಾಡ್ಕೊಳಂಗೇ ಇಲ್ಲ ಅಂತನ್ನ. ಈಗ ನೋಡ ಹೆಂಗೆ ಅವನ್ನ ಡಿವೈಡ್ ಮಾಡ್ಬೇಕಿನ್ನ. ಏ ಭಾರಿ ಮಾಡಿರಿ ಅವ್ವ, ನೀ ಭಾರಿನ ಮಾಡಿ ಆಕಿಗೆ. ಆಕಿನ ಮಕ್ಕ ನೋಡ, ನನಗೂ ಮೈಯೆಲ್ಲ ಉರ್ದೈತಿ. ಏನು ದಿಮಾಕ ಮಾಡ್ತಾ ಚಂದ ಅಂಥೇಳಿ. ಹಾಂ, ಮತ್ತೆ ನನ್ನ ಮಗ ನನ್ನಿಂದ ಕಿತ್ಕೊಂಡ್ರೆ ನಾ ಬಿಡ್ತೀನಿ ನಾನು? ಹಾಂ, ಒಂದು ಸ್ವಲ್ಪ ನನ್ನ ಮಗ ನನ್ನ ಕಡೆ ಬರವಲ್ಲ. ಅವ ಏನು ಮಾಡಾಕ್ತಿ, ಕಾಲು ನುಸಾಗುತ್ತೆ, ಕೈ ನುಸಾಗುತ್ತೆ, ಒಂದು ಸ್ವಲ್ಪ ಕೇಳ್ತಾನೆ ನನ್ನ ಮಗ? ಹಾಂ ಹಾಂ, ಕೇಳಂಗೇ ಇಲ್ಲ. ಅಕ್ಕಿನ ಜೊತೆನ ಅಕ್ಕಿನ ಹಿಂದೆ ಸುತ್ತಿರ್ತಾನೆ. ಹೆಂಗೆ ಮಾಡಿದೆ ನಾವು ಪ್ಲ್ಯಾನ್, ನೋವು ನೋವು ಆಗ್ಬೇಕು ಅವ್ರಿಗೆ. <laughs> ಅವ್ವ ನೀ ಭಾರಿ ಮಾಡ್ತಿ ಬಿಡವೆ ಅವ್ವ, ನನಗೆ ಹೆಲ್ಪಿಗೆ ಅದಕ್ಕೆ ಕರ್ಕೊಂಡು ಬಿಡ ನೀನು, ಹೌದಿಲ್ಲ? <laughs> ಏ ತಮ್ಮನ್ನವ ತಮ್ಮನ್ನ ಸುಮ್ಮನೆ. ಅಯ್ಯೋ ನನ್ನ ಮಗನ, ಇನ್ನೂ ಬೇಜಾರು ಹೋಗಿಲ್ಲ ಯಾಕೋ? ನೀ ಅಕ್ಕಿ ನೋಡಿದ್ರು ಬೇಜಾರು ಮಾಡ್ಕೊಂಡು ಕುಂತ, ನೀನು ಬೇಜಾರು ಮಾಡ್ಕೊಂಡು ಕುಂತೀಯ. ಬೇಜಾರು ಮಾಡ್ಕೋಬಾರ್ದು ಮಗನ, ಬೇಜಾರೆಲ್ಲ ಮಾಡ್ಕೊಳಕ್ ಹೋಗ್ಬಾರ್ದು. ಎದಕ್ಕೆ ಹಿಂಗೆ ಮಾಡಾಕ್ತೀರಿ? ಸಣ್ಣ ವಿಷಯಕ್ಕೆ ಹಿಡ್ಕೊಂಡು ಎಷ್ಟು ಬೇಜಾರು ಮಾಡ್ಕೋತಾರನ್ನ. ಬೇಜಾರು ಮಾಡ್ಕೊಡ ಪಾಪಕ್ಕೆ, ಬೇಜಾರು ಮಾಡ್ಕೊಂಡು ಮನೆ ರೂಮ್ ತಗೋತಾ ಹೋಗೋಕೆ ಪಾಪಕ್ಕೆ ನೋಡಕ್ಕೆ.
ರೂಮ್ದಾಗ ಅನ್ಬೇವಾಗಿ. ಹಾಂ ಹಾಂ, ನಿಮ್ದೆಲ್ಲ ಊಟ ಆಗೈತಿಲ್ಲ?
ಅಯ್ಯೋ ನನ್ನ ಮಗನ, ನಂದೆಲ್ಲ ಊಟ ಆಗೈತೇನ? ಹಾಂ, ನಾವೆಲ್ಲ ಊಟ ಮಾಡೇ ಕುಂತೀವಿ. ಹೌದು, ನಿಂದಿನ್ನೂ ಊಟ ಆಗಿಲ್ಲ ಅನ್ಸುತ್ತ. ಊಟ ಏನಾರ ಮಾಡ್ತೇನ? ಹಾಂ, ಊಟ ಮಾಡ್ತೀವಿ ಬಂಗಾರ ನೀನು?
ಇಲ್ಲ ಬೇ, ಶಾರದಾ ಅಂದಿದ್ಲು, ಅವಂದು BP ಗುಳಿಗೆ ಖಾಲಿ ಆಗ್ಯಾವು, ತಗೊಂಬಾರಿ ಪಾಪ ಬರುವಾಗ. ಮತ್ತು ಬಸ್ ಅವ್ರ ತಲೆಗಿಲಿ ನೋವು ಆಗ್ತಾವ BPದು.
ಅದಕ್ಕೆ ಅಂತ ಅಂತ ಅಂತಂದ್ಲೆ. ಅದಕ್ಕೆ ಬೇಯವ ನಾನು BP ಗುಳಿಗೆ ತಂದೀನಿ, ಅಲ್ಲಿ ರೂಮ್ದಾಗ ಇಟ್ಟು ಬೆಡ್ ಮ್ಯಾಗ ಇಟ್ಟು ನೋಡ್ಬೆ. ಹಾಂ, ಊಟ ಆಗೈತಂತಲ್ಲ, ಗುಳಿಗೆ ತಗೋ ಏನು, ಹುಷಾರಾಗಿ ನೀನು. ಹಾಂ, ಇಟ್ಟು ನೋಡಿ BP ಗುಳಿಗೆ ತಗೋ, ತಿನ್ನ ತಿನ್ರಿ.
ಅಲ್ಬೇ ಪಾಪಕ್ಕೆ ಶಾರದಾ ಏನು ನೆನಪಿಡ್ಕೊಂಡು ಗುಳಿಗೆ ತಂದಾಳಲ್ಲ, ನಾವು ಆಕಿನ ಮ್ಯಾಗ ಯಾಕೆ ಹಿಂಗೆ ತಪ್ಪ ಆಪಾದನೆ ಮಾಡಿಬಿಟ್ಟು ಅನ್ಸಂಗಿಲ್ಲ ಬೇ ನಿನಗೆ? ನನಗೆ ಗೊತ್ತಿಲ್ಲ ನಿನ್ನ BP ಗುಳಿಗೆ ಖಾಲಿ ಆಗ್ಯಾವ ಅಂತ ಹೇಳಿ. ಪಾಪ ನೀವು ಒಂದಿನ BP ಗುಳಿಗೆ ಬಿಡಬಾರ್ದು ಅಂತೇಳಿ ಪಾಪ ಆಕಿನ ಗಂಡಗೆ ಫೋನ್ ಹಚ್ಚಿ ಹೇಳ ನೋಡಕ್ಕೆ. ಆಕಿಗೆ ಅಷ್ಟು ಬೇಜಾರಾದ್ರು ಹೇಳ ಅಂದ ಪಾಪಕಿ ಚಲೋನ ಇದ್ಲು ಆಕಿ. ಸುಮ್ಮ ನಾವು ಕೆಟ್ಟದ್ದು ಬಯಸಾಕತ್ತೀವಿ ಯವ್ವ. ಈ ಹೆಂಗಾರ ಮದುವೆ ಆಗಿ ಬಂದಾಳ, ಸುಮ್ಮ ಆಕಿನ ಹಂಗೆ ಮಾಡೋದು ನಂಗೂ ಸರಿ ಅನ್ಸವಲ್ಲ ಗೊತ್ತನ. ಚಲೋ ಹೆಣ್ಮಗಳಾಡ್ರಿ ಅವ್ವ, ಹಂಗೆಲ್ಲ ಮಾಡಬಾರ್ದಿತ್ತು ನಾವು ಆಕಿಗೆ. ಹೌದಾ, ನನಗೂ ನೋಡು ಪಾಪ, ನನಗೆ ಗುಳಿಗೆ ನೆನಪಿದ್ದಿದ್ದಿಲ್ಲ ಪಾಪ, ತಂದು ಕೊಟ್ಟ ಅಂದ್ಮ್ಯಾಗ ಸೊಸೆ ಚಲೋನ ಇದ್ಲಲ್ಲ, ನಾ ಯಾಕೆ ಹಿಂಗೆ ಮಾಡಕ್ಕೆ ಹೋದ್ ನನಗೆ ಅನ್ಸವಲ್ದು. ಎಷ್ಟು ನೋವು ಆಗ್ತೈತೆ ಗೊತ್ತನ. ಇರಲಿ, ಹೋಗ್ತೀನಿ ಅಂಗಡಿ ಕ್ಷಮೆನ ಕೇಳ್ಕೊಂಬಂದ್ಬಿಡ್ತೀನಿ ಪಾಪ. ಯಾಕೆ ದೇವ್ರೇ ನನ್ನ ಜೀವನ ಯಾಕೆ ಹಿಂಗೆ ಮಾಡಿದಿ? ಪ್ರತಿ ಸಲ ಎಲ್ಲರೂ ಹೋಗ್ತೀವಿ, ಬರ್ರೇ ನೋವು ಕೊಡಾಕತ್ತಿಯಲ್ಲ. ಅಲ್ಲ, ಒಂದು ಕಡೆ ಹೋಗಕ್ಕೆ ನಾನು ನಿಂಗೆ ಅವಕಾಶ ಕೊಡು ಅನ್ನಂಗೆ ಇಲ್ಲ, ಅವಕಾಶ ನೀನೇ ಕೊಡ್ತಿದ್ದೇವ್ರೆ, ಮತ್ತು ಅದನ್ನ ಕಿತ್ಕೊಂಡ್ಬಿಡ್ತೀಯಲ್ಲ ದೇವ್ರೆ, ಯಾಕೆ ಹಿಂಗೆ ಮಾಡ್ತಿ? ನಂಗೆ ನಾ ಬೇಜಾರಾದ್ರೂ ಪರವಾಗಿಲ್ಲ, ನನ್ನ ಗಂಡ ಆರಾಮಿರ್ಬೇಕಂತ ನಾ ಬಯಸ್ತೀನಿ. ಪಾಪ ಆ ಗಂಡನೂ ಬೇಜಾರು ಮಾಡ್ಕೊಂಡು ಹೋದ್ರೆ ನಂಗೆ ಬೇಜಾರಾಗಂಗಿಲ್ಲ. ನಾನು ಬೇಜಾರನ್ನ ತಡ್ಕೋತೀನಿ, ಅವ್ರು ಬೇಜಾರು ಮಾಡ್ಕೊಳಕತ್ತಾರಲ್ಲ ಅಂತ ಮತ್ತೆ ನಂಗೆ ಬೇಜಾರಾಗುತ್ತೆ ರೀ. ಯಾಕೆ ಹಿಂಗೆ ಮಾಡಾಕತ್ತಿ, ಯಾಕೆ ನಂಗೆ ಕಾಡಾಕತ್ತಿ ಅಂತ ನಂಗೆ ಗೊತ್ತಾಗವಲ್ಲ. ನಾನು ನಿನ್ನ ನಂಬಬೇಕು ಬ್ಯಾಡು ಅನ್ನೋದು ನಂಗೆ ನೀ ಹೇಳವಲ್ಲಿ. ಏನು ಒಂದಿನಾದ್ರೂ ಖುಷಿ ಅನ್ನೋದು ಕೊಟ್ಟಿಯಾ ನೀನು? 6 ತಿಂಗಳಾತು ನನ್ನ ಮದುವೆ ಆಗಿ, ಹಾಂ, ಎಲ್ಲಿ ಹೊರಗೆ ಕರ್ಕೊಂಡು ಹೋಗಿಲ್ಲ. ಹೊರಗೆ ಕರ್ಕೊಂಡು ಪಾಪ ಅವ್ರು ಎಷ್ಟು ಹೊರಗೆ ಕರ್ಕೊಂಡು ಹೋಗ್ಬೇಕಂತ ಏನಾರ ಒಂದು ಶನಿ ಬಂದ್ಬಿಡ್ತೈತಿ, ಶನಿ ಕಾಟ ಆಗ್ಬಿಡ್ತೈತಿ. ನಾ ಏನು ಮಾಡಿದೇವ್ರಿ? ಯಾಕೆ ಹಿಂಗೆ ಮಾಡಾಕತ್ತೀರಿ ನೀವೆಲ್ಲ ದೇವ್ರು ಸೇರಿ? ಅಯ್ಯೋ ದೇವ ಪರಮಾತ್ಮ, ನಂಗಂತೂ ಬೇಜಾರಾಗ್ಬಿಟ್ಟೈತಿ ನೋಡಿ.
ಏ ಶಾರದಾ, ನಿಂಗೆ ನಾ ಏನು ಹೇಳೀನಿ? ಬೇಜಾರು ಮಾಡ್ಕೊಬೇಡ ಅಂತ ಹೇಳಿ ನೀನು ಬೇಜಾರು ಮಾಡ್ಕೊ ನಂಗೆ ನೋಡೋಕೆ ಆಗಂಗಿಲ್ಲ ಶಾರದಾ. ನಾ ಈಗ ಹೇಳೀನಿ, ಖುಷಿ ಖುಷಿಯಾಗಿದ್ರಷ್ಟು ನಾ ರೂಮ್ ಒಳಗೆ ಬರ್ತೀನಿ, ಯಾಕಂದ್ರೆ ಬರಂಗಿಲ್ಲ ನೋಡು.
ಅಯ್ಯೋ ಬರ್ರಿ ಬರ್ರಿ, ನಾ ಖುಷಿಯಾಗಿ ಅದೇನು ಬರ್ರಿ. ಮತ್ತು ನೀವು ನೋಡ್ರಿ ಹೆಂಗೆ ಮಾಡ್ರಿ ಮಕ್ಕ. ನೀವು ಖುಷಿ ಖುಷಿಯಾಗಿ ಬಂದ್ರೆ ನಾನು ಖುಷಿ ಖುಷಿಯಾಗಿ ಇರ್ತೀನಿ, ಇಲ್ಲ ಅಂದ್ರೆ ನನಗೂ ನೋವಾಗುತ್ತೆ ನೋಡ್ರಿ. ಬಸ್ಸು, ನಾನು ನಿಂಗೆ ಹೇಳಾಕ್ತೀನಿ ಬಸ್ಸು, ಅರ್ಥ ಮಾಡ್ಕೋ.
ಆಯ್ತಾ ಶಾರದಾ, ನಾ ಏನು ಬೇಜಾರು ಮಾಡ್ಕೊಳಂಗಿಲ್ಲ, ನೀನು ಬೇಜಾರು ಮಾಡ್ಕೋಬೇಡ. ಏನು ಈಗ ಆಗಿದ್ದಕ್ಕರಿ ಏನಾಗಿತ್ತು ಹೇಳಿ ಶಾರದಾ? ಏನಾಗಿಲ್ಲಲ್ಲ, ಬೇಜಾರು ಮಾಡ್ಕೋದು ನೀನು ಬಿಡು, ನಾನು ಬಿಡ್ತೀನಿ.
ಖುಷಿ ಖುಷಿಯಿಂದ ಹಿಂಗೆ ಇರೋಣ ರೀ ನಾವು.
ನೋಡು ಈಗ ಹೆಂಗ ಆರಾಮಾಗಿ ಹೆಂಗೆ ಖುಷಿ ಖುಷಿಯಿಂದ ಅದಿ ನೋಡು, ಹಿಂಗಿರ್ಬೇಕು. ಅದು ಹೋತ ಹೋತ. ಈಗ ನೋಡಿ ನಮ್ಮ ದಿನ ಫುಲ್ ಹಾಳು ಮಾಡ್ಕೋಬಾರ್ದಲ್ಲ. ಈಗ ಖುಷಿ ಆಗಿರೋನೇನು ಒಂದು ಕಪ್ ಚಹಾ ಕುಡ್ದು ಆರಾಮ್ ಇರೋಣಂತ ಮಾತಾಡ್ಕೊಂತ. ಹಾಂ ಬಂಗಾರ, ಬೇಜಾರು ಮಾಡ್ಕೋಬೇಡ ಅದಕ್ಕೆಲ್ಲ.
ಅಬ್ಬಬ್ಬಾ, ನನ್ನ ಸೊಸಿ ನಗಾಕತ್ಲಲ್ಲ. ಏ ಬೇ, ನಂಗೆ ಕ್ಷಮಿಸ್ಬಿಡ್ಬೇ ಯವ್ವ. ಸುಮ್ಮ ಪಾಪ ನಿನ್ನ ಪ್ರತಿ ಸಣ್ಣ ಗೋಳಕೋಯಂತ ಬಂದ, ಮತ್ತು ನನ್ನ BP ಗುಳಿಗೆ ಮರ್ತಿಲ್ಲ ಅಂತಂದ್ಮ್ಯಾಗ ನಂಗೆ ನಿಜ ನನ್ನ ಸೊಸಿ ಚಲೋನ ಅದ ಅಂತ ನನ್ಗೆ ಈಗ ಅನಿಸ್ತು. ನನಗೆ ಕ್ಷಮಿಸ್ಬಿಡ ಶಾರದಾ, ಪ್ಲೀಸ್ ಶಾರದಾ. ಯವ್ವ, ನಮ್ಮ ಅವನ ಜೊತೆ ಕೂಡಿ ನಾನು ನೀನು ಚಲೋ ಅಲ್ಲ ಚಲೋ ಅಲ್ಲ ಅನ್ಕೊಂಡಿದ್ದೆ ನಾನೇ. ಶಾರದಾ, ನನಗೂ ಕ್ಷಮಿಸ್ಬಿಡವ್ವ, ನಮ್ಮ ಅವನ ಜೊತೆ ನನಗೂ ಕ್ಷಮಿಸ್ಬಿಡ. ಅಯ್ಯೋ ಅತ್ತೀರಿ, ನಾ ಯಾಕೆ ನಿಮ್ಗೆ ಕ್ಷಮಿಸ್ಬೇಕ್ರಿ ಅತ್ತೀರಿ? ನೀವೇನು ನಂಗೆ ಮಾಡೇ ಇಲ್ರಿ, ನಂಗೆ ಏನು ನೋವೇ ಕೊಟ್ಟಿಲ್ಲಲ್ರಿ ಅತ್ತೀರಿ. ನೀವು ನೋವು ಕೊಟ್ಟಿಲ್ಲ ಅಂದ್ಮೇಲೆ ನಾ ಯಾಕೆ ಕ್ಷಮಿಸ್ಬೇಕು ಹೇಳ್ರಿ? ಇಲ್ರಿ ಅತ್ತೀರಿ, ನೀವು ನಂಗೆ ಏನೂ ಮಾಡಿಲ್ಲ ರೀ.
ನೋಡ್ ಮುದ್ದು, ನತ್ತಿ ನನಗೆ ಎಷ್ಟು ಒಳ್ಳೆಯವ್ರು, ಎಷ್ಟು ಪ್ರೀತಿ ಮಾಡ್ತಾರೆ ನೋಡಿ. ನನಗೆ ನನ್ನ ಜೀವನ ಇಟ್ಬಿಟ್ಟಾರ ಅವ್ರು. <laughs> ಪಾಪ, ನಂಗೆ ಕ್ಷಮಿಸನ್ ಕೇಳಾಕ ಬಂದಾರ ಗೊತ್ತೇನೆ? ಯಾವತ್ತಿ ಕೇಳ್ತಾರೆ ಹೇಳ ಬಸ್ಸು ನೀನು.
ಹೌದು ಶಾರದಾ, ನೀನು ಹೇಳೋದು ಕರೆನೇ ಐತಿ.
ಹಿಂಗ ನಗನಕೋ ಅಂತ ಇರೋ ನೀನು, ಆರಾಮಿರಿ, ಯಾರ ದೃಷ್ಟಿನೂ ಬೀಳಬಾರ್ದು ನಿಮ್ಮ ಜೋಡಿ.
ಬೇವ್ವ, ನಮ್ಮ ಜೋಡಿನೂ ಒಂದ, ನಮ್ಮ ಫ್ಯಾಮ್ಲಿನೂ ಒಂದ. ನೀವು ಇರ್ಬೇಕು ನಮ್ಮ ಜೊತೆ, ಇಲ್ಲ ಅಂದ್ರೆ ನಮ್ಮ ಖುಷಿನೇ ಇರಂಗಿಲ್ಲ.
ಈ ಮಾತಂದಿಲ್ಲಪ್ಪ, ನನಗೆ ಮನಸ್ಸು ಟಚ್ ಆಗ್ಬಿಡ್ತು ನೋಡು ನನ್ನ ಮಸ್ಸು ರಾಜ.
ಏ, ನಮ್ಮ ಫ್ಯಾಮ್ಲಿ ಜೊತೆ ಬರಂಗಿಲ್ಲನ? ನಮ್ಮ ಫ್ಯಾಮ್ಲಿ ಅಂತ ದೂರನೇ ಇರ್ತೀಯನ ಹಾ ಶಾರದಾ ನೀನು?
ಯವ್ವ, ನಿಮ್ಮ ಫ್ಯಾಮಿಲಿಯಿಂದ ನಾ ಯಾಕೆ ದೂರ ಇರ್ಲಿ ರೀ?